ಇನ್ನು ವಿಜಯನಗರದ ಹೊಸಪೇಟೆಯಲ್ಲಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆಯಾದ 3 ಗಂಟೆಗಳಲ್ಲಿ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ವಿಜಯನಗರದ ಹೊಸಪೇಟೆಯಲ್ಲಿ ಭೀಕರ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆಯಾದಂತಹ 3 ಗಂಟೆಗಳಲ್ಲಿ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಆರೋಪಿ ಅಣ್ಣಪ್ಪ, 31 ವರ್ಷದ ಆರೋಪಿ ಅಣ್ಣಪ್ಪನನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಹೊಸಪೇಟೆ ಗ್ರಾಮೀಣ ಪೊಲೀಸರು ಇದೀಗ 31 ವರ್ಷದ ಆರೋಪಿ ಅಣ್ಣಪ್ಪನನ್ನ ಬಂಧಿಸಿರುವಂಥದ್ದು. 5,000 ಸಾಲ ವಾಪಸ್ ಕೇಳಿದ್ದಕ್ಕೆ ಮಾತಿಗೆ ಮಾತು ಬೆಳೆದು ಚಾಕುವಿನಿಂದ ಕೊಲೆ ಮಾಡಿದ್ದ ಈ ವ್ಯಕ್ತಿ. ಗ್ರಾಮೀಣ ಠಾಣಾ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಿಂದಾಗಿ ಕೊಲೆಯಾದ 3 ಗಂಟೆಯಲ್ಲಿ ಇದೀಗ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ನೋಡಿ, ವಿಜಯನಗರದ ಹೊಸಪೇಟೆಯಲ್ಲಿ ನಡೆದಿದ್ದಂತಹ ಭೀಕರ ಕೊಲೆ ಕೇಸಿದು. ಈ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆಯಾದ 3 ಗಂಟೆಗಳಲ್ಲಿ ಆರೋಪಿ ಅಣ್ಣಪ್ಪನನ್ನ ಇದೀಗ ಪೊಲೀಸರು ಬಂಧಿಸಿರುವಂಥದ್ದು.
ಸರ್, ಮೊದಲನೇದಾಗಿ ಈಗೇನು ಕೊಲೆಗೀಡಾಗಿದಂಥ ವ್ಯಕ್ತಿ ರಾಮಲಿ ಅಂತಂದೇಳಿ, ತಾರಹಳ್ಳಿ ರಾಮಲಿ ಅಂತ, ಅವನು ನಮಗೆ ಬ್ರದರ್ ಆಗಬೇಕು. ಅವನು ವ್ಯವಹಾರ ಇದು ಫೈನಾನ್ಸ್ ಮಾಡ್ತಿದ್ದ. ಫೈನಾನ್ಸ್ನಾಗ ಏನೋ ಸಣ್ಣ ಪುಟ್ಟ ಜಗಳ ಆಗಿ ಈ ಕೊಲೆ ಮಟ್ಟಕ್ಕೆ.
ದಿನಾಂಕ 30/1/2025ರಂದು ಬೆಳಗಿನ ಜಾವ ಸುಮಾರು 1 ಗಂಟೆಯಿಂದ ಮಧ್ಯರಾತ್ರಿ 5 ಗಂಟೆ ಮಧ್ಯದಲ್ಲಿ ಮೃತ ತಾರೆಹಳ್ಳಿ ರಾಮಾಲಿ, ಸುಮಾರು 40 ವರ್ಷ, ಇವರು ಉಲ್ಗಮ ಗುಡಿ ಹತ್ರ ಇರುವ ಹೊಸಪೇಟೆ ನಗರದಲ್ಲಿ ವಾಸಿಯಾಗಿರ್ತಾರೆ, ಮ್ಯಾಸ್ಕೇರಿ ಗ್ರಾಮಸ್ಥ ಆಗಿರ್ತಾರೆ. ಇವರ ಕೊಲೆ ಆಗಿರ್ತದೆ. ಇದರ ಹಿನ್ನೆಲೆಯಲ್ಲಿ ಒಂದು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ 21/2025 ರ ಕ್ರೈಮ್ ಗುನ್ನೆ ನಂಬರ್ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಮುಂದುವರೆದಿದೆ. ಈ ಆರೋಪಿಗೆ ಸಂಬಂಧಪಟ್ಟ ಹಾಗೆ ಅಣ್ಣಪ್ಪ ಸುಮಾರು 24 ವರ್ಷ. ಸೊ ಇವರಿಗೆ ಈಗಾಗಲೇ ನಮ್ಮ ಪೊಲೀಸ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇವರು ರಾತ್ರಿ ಇಬ್ಬರು ಒಟ್ಟಿಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಗಲಾಟೆ ನಡೆದಿರುತ್ತೆ ಇವ್ರ ಮಧ್ಯೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಇವರು ಮಧ್ಯರಾತ್ರಿ 2 ಗಂಟೆವರೆಗೆ ನಿರಂತರವಾಗಿ ಅವರಿಗೆ ಫೋನ್ ಮಾಡಿ ಭಟ್ರಳ್ಳಿ ಆಂಜನೇಯ ದೇವಸ್ಥಾನ ಮುಂಭಾಗಕ್ಕೆ ಬರಲಿಕ್ಕೆ ತಿಳಿಸುವಂಥ ಸಂದರ್ಭದಲ್ಲಿ ಈ ಅಣ್ಣಪ್ಪ ಮತ್ತು ಮತ್ತೊಬ್ಬ ಅವನ ಜೊತೆಗಿದ್ದಂತಹ ಸಹಚರ ಇಬ್ಬರು ಬಂದು ಈ ಮೃತನ ಮೇಲೆ, ರಾಮಾಲಿ ಮೇಲೆ ಒಂದು ಮಾರಣಾಂತಿಕನ.
ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ವಿಜಯನಗರ ಹೊಸಪೇಟೆಯಲ್ಲಿ ನಡೆದಂತಹ ಭೀಕರ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನು ಕೊಲೆಯಾದ 3 ಗಂಟೆಗಳಲ್ಲಿ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ.
ವ್ಯಕ್ತಿಯೋರ್ವನನ್ನ ಚಾಕುವಿನಿಂದ ಭೀಕರವಾಗಿ ಹತ್ಯೆ ಮಾಡಲಾಗ್ತದೆ. ಆ ಆರೋಪಿಯನ್ನ ಅಂದ್ರೆ ಅಣ್ಣಪ್ಪ 31 ವರ್ಷ, ಆ ಆರೋಪಿಯನ್ನ ಹೊಸಪೇಟೆಯ ಗ್ರಾಮೀಣ ಠಾಣಾ ಪೊಲೀಸರು ಕೇವಲ ಕೊಲೆ ನಡೆದ 3 ಗಂಟೆಗಳಲ್ಲೇ ಆ ವ್ಯಕ್ತಿಯನ್ನ ಬಂಧಿಸಿರ್ತಕ್ಕಂಥದ್ದು. ಅದು ಕೂಡ ಮಿಂಚಿನ ಕಾರ್ಯಾಚರಣೆಯ ಮೂಲಕ ಆತ ಎಲ್ಲಿದ್ದಾನೆ, ಆತ ಯಾವ ಕಡೆ ಹೋಗಿದ್ದಾನೆ ಅನ್ನುವಂಥದ್ದನ್ನ ಕೂಡ ಆತನ ಮೊಬೈಲ್ ಟ್ರ್ಯಾಕ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದ ಸಾಧನಗಳನ್ನ ಪೊಲೀಸರು ಬಳಸ್ಕೊಂಡ್ಬಿಟ್ಟು ಆತನನ್ನ ಬಂಧಿಸುವಲ್ಲೂ ಕೂಡ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಹೊಸಪೇಟೆ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಕೇವಲ 5,000 ಸಾಲ ವಾಪಸ್ ಕೇಳಿದ್ದಕ್ಕೆ ಮಾತಿಗೆ ಮಾತಿ ಬೆಳೆದ್ಬಿಟ್ಟು ಚಾಕುವಿನಿಂದ ಆ ವ್ಯಕ್ತಿಯನ್ನ ಕೊಲೆ ಮಾಡಲಾಗ್ತದೆ. ನಂತರ ಆ ವ್ಯಕ್ತಿಯನ್ನ ಪೊಲೀಸರು ಏನು ಅರೆಸ್ಟ್ ಕೂಡ ಮಾಡ್ತಾರೆ. ಕೆಲವೊಂದಿಷ್ಟು ಏನು ಜಗಳ ಆಗಿತ್ತು ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಮತ್ತು ಬೇರೆ ಬೇರೆ ಕೌಟುಂಬಿಕವಾಗಿ ಕೂಡ ಪರ್ಸನಲ್ ವೈಯಕ್ತಿಕ ಅವಹೇಳನ ಕೂಡ ಆತ ಮಾಡಿದ್ದ ಅನ್ನುವಂಥದ್ದು ಕೂಡ ಇತ್ತು. ಈ ನಿಟ್ಟಿನಲ್ಲಿ ಆತನಿಗೆ ಚಾಕುವಿನಿಂದ ಏನು ಹಲವು ಬಾರಿ ಚುಚ್ಚುಬಿಟ್ಟು ಹೊಸಪೇಟೆಯ ಭಟ್ರಳ್ಳಿ ದೇವಸ್ಥಾನದ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ ಆ ರಸ್ತೆಯಲ್ಲಿ ಆತನನ್ನ ಕೊಲೆ ಮಾಡಲಾಗಿತ್ತು. ಈ ನಿಟ್ಟಿನಲ್ಲಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸಿ ಆತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ದೀಪ್ತಿ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ವಿಜಯನಗರದ ಹೊಸಪೇಟೆಯಲ್ಲಿ ಭೀಕರ ಕೊಲೆ ಕೇಸ್ ಆದ ಕೊಲೆ ನಡೆದ ನಂತರ ಕೊಲೆಯಾದ 3 ಗಂಟೆಗಳಲ್ಲಿ ಇದೀಗ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ.
ಅಂದ್ರೆ ಆತರ ಒಂದ್ ಕರ್ಕೊಂಬರ್ತಾನಪ್ಪ ಹೇಳು ಫೋನ್ ಮಾಡಿ ಮಕ್ಕಳನ್ನ ಯಾವಾಗ ನೀವೇ ನೋಡ್ತೀರಿ ಅಂತನ್ನವ.
31 ವರ್ಷದ ಆರೋಪಿ ಅಣ್ಣಪ್ಪನನ್ನ ಪೊಲೀಸರು ಬಂಧಿಸಿದ್ದು, ಹೊಸಪೇಟೆ ಗ್ರಾಮೀಣ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನೇ ನಡೆಸಿದ್ದಾರೆ.
ಮಗಳ್ ನೋಡ್ಕೊಂಡಂಗ್ ನೋಡ್ಕೊಂಡೆ ಯವ್ವ. ಇನ್ನ ಸಾಯಂಕಾಲ ಕೂಡ ಇಡ್ಲಿ ತಿನ್ನಿಸಿ ಹೋಗೇನವ. ಹೋಯ್ ಬರ್ತನಪ್ಪ, ನನಗೆ ಶಟರ್ ಕೊಡು, ನಿನ್ನ ಕೊಟ್ಟಿಲ್ಲ ತಂಡಕತನ್ ಕೊಟ್ಟೇನವ. ಮಡ್ಚಿ ಗಾಡಿಗೆ ಇಟ್ಕೊಂಡು ಹೋಗೇನ. ಬರ್ಲೇನಪ್ಪ ಅವನೇ ಅನ್ನವ. ಹೋಯ್ ಬಾರಪ್ಪ ಗಣನಪ್ಪ ಆರಾಮಿಲ್ಲ ಅಂತ ಹೇಳಿನಿ. 10:30 ಫೋನ್ ಮಾಡಿನವ. ನಮ್ಮ ತಮ್ಮನ ಮನೆಗೆ ಆತರ ಅಂದ್ಬಿಟ್ರ. ಅದಕ್ಕ ಸಾಗರ್ ಕೆಲ್ಸದಿಂದ ಬಂದ್ರೆ ಆತರ ಒಂದ್ ಕರ್ಕೊಂಬರ್ತಾನಪ್ಪ ಹೇಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.